ಮಹಿಳೆಯರನ್ನು ಬೀದಿಗಿಳಿಸುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ಕನಿಷ್ಠ ವೇತನ ಜಾರಿಗೆ ಮಾಡದಿರುವ ಸರ್ಕಾರಕ್ಕೆ, ಪಿಂಚಣಿ ಯೋಜನೆ ಜಾರಿಗೆ ಮಾಡದಿರುವ ಸರ್ಕಾರಕ್ಕೆ ನಮ್ಮ ನ್ಯಾಯಯುತವಾದ ಬೇಡಿಕೆಗಳು.
ನನ್ನ ಹೆಸರು ಎಚ್ ಪಿ ಗೌರಮ್ಮ ಅಂತ, ಚಿಕ್ಕಮಗಳೂರು ಪ್ರಾಜೆಕ್ಟಿಂದ ಬಂದಿದ್ದೀವಿ. ನಾವು ಇವತ್ತು ಬಂದಿರೋದು ಏನು ಬೇಡಿಕೆ ಅಂದರೆ, ನಮಗೆ ಗೌರವಧನ ಹೆಚ್ಚಳ ಆಗಬೇಕು ಮತ್ತು ಸರ್ಕಾರಿ ನೌಕರನಾಗಿ ಪರಿಗಣಿಸಬೇಕು ಅಂತ ಬಂದಿದ್ದೀವಿ.
ನಮ್ಮ ಹೆಸರು ಎಚ್ ಲಕ್ಷ್ಮೀದೇವಿ, ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕು ಸೋಮನಾಳ್ ಗ್ರಾಮದಿಂದ ಬಂದೀವಿ. ನಾವು ಮಾಡುವಂಥ ಕೆಲಸಕ್ಕೆ ನಮ್ಮ ವೇತನ ಬಹಳ ಕಡಿಮೆ ಆಗಿದೆ ಮತ್ತು ನಮಗೆ ಕೆಲಸದ ಒತ್ತಡ ಬಹಳ ಜಾಸ್ತಿ ಆಗಿದೆ. ಆದ ಕಾರಣ ನಾವು ಬೆಂಗಳೂರಿಗೆ ಬೆಂಗಳೂರು ಸ್ಟ್ರೈಕಿಗೆ ಬಂದಿದ್ದೇವೆ.
ನನ್ನ ಹೆಸರು ಶಶಿಕಲಾ ಅಂತ, ಮಂಡ್ಯ ಜಿಲ್ಲೆ ಕೊಪ್ಪ ಹೋಬಳಿಯಿಂದ ಬಂದಿರೋದು. ನಮ್ಮಲ್ಲಿ ಏನಪ್ಪ ಅಂದರೆ ಎಲ್ಲ ಏನಪ್ಪ ಅಂದರೆ ಇವಾಗಿನ ಬೆಲೆ ಏರಿಕೆಗಳೆಲ್ಲ ಜಾಸ್ತಿ ಆಗಿರೋದ್ರಿಂದ ನಮ್ಗೆ ಕೊಡ್ತಾ ಇರೋಂಥ ಸಂಬಳ ಸಾಕಾಯ್ತಲ್ಲ. ಮತ್ತು ಈ ಮೊಬೈಲು ಅನ್ನೋದು ಕೊಟ್ಬಿಟ್ಟು ನಮಗೆ ಆಪ್ರೇಟ್ರು ಮಾಡೋಕ್ಕೆ ಬರ್ತಾಯಿಲ್ಲ. ಹಂಗಾಗಿ ನಾವೇನಂತ ಕೇಳ್ಕೊತೀವಿ ಅಂದರೆ, ಇದು ಕೊಟ್ಟಿರೋದನ್ನ ಸರಿಯಾದ ರೂಪಕ್ಕೆ ತಗೊಬಂದು ಕೊಡಬೇಕು, ನಮಗೆ ಸರಿಯಾಗಿ ಇದನ್ನು ತಿಳುವಳಿಕೆ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ.
ನನ್ನ ಹೆಸರು ಕ್ಲೇರಾ ಅಂತ, ಚಿಕ್ಕಮಗಳೂರು ಬಂದಿ ಚಿಕ್ಕಮಗಳೂರಿಂದ ಬಂದಿದ್ದೀವಿ. ನಮ್ಮ ಉದ್ದೇಶ ಇಲ್ಲಿ ನಮಗೆ anganavadiಯಲ್ಲಿ ಒತ್ತಡ ಜಾಸ್ತಿ ಇದೆ, ಆದರೆ ಕೆಲಸಗಳನ್ನ ಎಲ್ಲದೂ ಮಾಡಲಿಕ್ಕೆ ಕೊಡ್ತಾರೆ. ಹುಟ್ಟಿನಿಂದ ಸಾವು ತನಕನೂ ನಮಗೆ ಕೆಲಸಗಳು ಇರ್ದ ಇರ್ತ ಇದ್ದೇ ಇರ್ತವೆ. ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬೇಕು. ನಮ್ಮ ವೈಯಕ್ತಿಕ ಕೆಲಸಗಳನ್ನ ಮಾಡಲಿಕ್ಕೆ ಒಂದು ರಜೆಗಳು ಸಿಕ್ಕೋದು ತುಂಬಾನೇ ಕಮ್ಮಿ ಆಗುತ್ತೆ. ನಮಗೆ ಉದ್ದೇಶಗಳು ತುಂಬಾನೇ ಕಮ್ಮಿ ಇದ್ದಾವೆ. ಸಂಬಳ ಕೂಡ ಅತಿಯಾಗಿ ಕಮ್ಮಿ ಆಗಿದೆ. ನಮಗೆ ಸ ಪಂಚಾಯಿತಿ ಇಲಾಖೆಯಿಂದನೂ ಸ್ವಲ್ಪ ಕೆಲಸಗಳ ಒತ್ತಡ ಜಾಸ್ತಿ ಇರುತ್ತೆ.
ನಾವು ಮೂವತ್ತು ವರ್ಷದಿಂದ ದುಡಿತಾ ಬಂದಿದ್ದೀವಿ. ನಮ್ಮನ್ನು ಗುಲಾಮರನ್ನಾಗಿ ಕೆಲಸ ಮಾಡಿಸ್ಕೊತಾರೆ ಸರ್ಕಾರ. ಅಂದರೆ ಎಲ್ಲ ರೀತಿ ಕೆಲಸಗಳನ್ನು ನಾವು ಮಾಡಬೇಕು. ಆದರೆ ನಮ್ಮ ಕೆಲಸಕ್ಕೆ ತಕ್ಕಂಗೆ ನಮಗೆ ವೇತನ ಸಿಗ್ತಾ ಇಲ್ಲ. ನಾವು ಕೆಲಸ ಮಾಡೋದು ಮಾತ್ರ ಜಾಸ್ತಿ ವರ್ಕ್ ಕೊಡ್ತಾರೆ. ಇವಾಗ ಒಂದೊಂದು ಮೀಟಿಂಗು ಒಂದೊಂದು ಸೇರಿಸ್ಕೊಂಡು ಹೋಗ್ತಾ ಇರ್ತಾರೆ. ಅದನ್ನೆಲ್ಲ ನಾವು ಮಾಡಬೇಕು, ಎದುರಿಸ್ಬೇಕು. ಸರ್ಕಾರ ನಮ್ಮನ್ನು ಕೆಲಸ ಮಾಡೋದ್ರಲ್ಲಿ ಮಾತ್ರ ಗುಲಾಮರನ್ನಾಗಿ ಮಾಡಿದೆ. ನಮ್ಮನ್ನು ಕಾಯಮ್ಮಾಗಿ ಮಾಡ್ತಾ ಇಲ್ಲ, ನಮ್ಮನ್ನು ಪರ್ಮನೆಂಟಾಗಿ ಮಾಡ್ಕೊಂಡಿಲ್ಲ. ಯಾವತ್ತಿದ್ರೂ ನಮ್ಮನ್ನು ಅದೇ ರೀತಿ ಗುಲಾಮರನ್ನಾಗಿ ಕೆಲಸ ಮಾಡಿಸ್ಕೊಂಡು ವಾಪಸ್ ಕಳಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಬೇಡಿಕೆಗಳು ಏನಿದೆ ಅಂತ ಅಂದ್ಬಿಟ್ಟು ನಾವು ಈಡೇರಿಸಲಿ ಅಂತ ಬೃಹತ್ ರ್ಯಾಲಿ ಮಾಡ್ತಾ ಇದ್ದೀವಿ.
ಸರ್, ನಮ್ಮದು ಮೊದಲನೇದಾಗಿ ಕಾಯಂ ಮಾಡಿ ಇಪ್ಪತ್ತೊಂದು ಸಾವಿರ ಇಪ್ಪತ್ತೈದು ಸಾವಿರ ವರ್ಕರ್ಗೆ, ಹೆಲ್ಪರ್ಗೆ ಇಪ್ಪತ್ತೊಂದು ಸಾವಿರ ಸ್ಯಾಲ್ರಿ ಮಾಡಬೇಕು ಅಂತ ಮೊದಲನೇದಾಗಿ ಕೇಳ್ಕೊತಾ ಇದ್ದೀವಿ. ಎರಡನೇದಾಗಿ L K G U K ಜಿನ ಅಂಗನವಾಡಿಲೇ ಮಾಡಿಬಿಟ್ಟು ಅದನ್ನು ಸೌಲಭ್ಯನ ಅಂಗನವಾಡಿಲೇ ಒದಗಿಸ್ಕೊಟ್ರೆ ನಾವು ಮುಂದೆ ಎಲ್ಲ ಮಕ್ಕಳಿಗೂ ಕಾನ್ವೆಂಟ್ ರೀತಿಯಲ್ಲೇ ಇದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಮೂರನೇದಾಗಿ ಆ, ಇದು ಸೀನಿಯಾರಿಟಿ ಪ್ರಕಾರವಾಗಿ ನಮಗೆ ಸ್ಯಾಲ್ರಿನ ಜಾಸ್ತಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಇವಾಗ ಬಂದಿರೋರ್ಗೂ ಒಂದೇ ಸಂಬಳ ಮತ್ತು ಸರ್ವಿಸ್ ಆಗಿರೋರ್ಗೂ ಒಂದೇ ಸಂಬಳ ಇದೆ. ಅದನ್ನು ಸೀನಿಯಾರಿಟಿ ಪ್ರಕಾರ ಕೊಡಬೇಕು ಅಂದ್ಕೊಂಡಿದ್ದೀವಿ. ಮತ್ತು ಕೋವಿಡ್ ಇದರಲ್ಲಿ ಮರಣ ಹೊಂದಿರೋರ್ಗೆ ಅದಕ್ಕೆ ತುಂಬ
ಇನ್ಸೂರೆನ್ಸ್ ಪಾಲಿಸಿಗಳು ಕ್ಲೈಮ್ ಆಗಿಲ್ಲ.
ತುಂಬ ಕಂಡೀಷನ್ಸ್ ಎಲ್ಲ ಇದೆ. ಅದನ್ನು ಸ್ವಲ್ಪ ವ್ಯವಸ್ಥಿತವಾಗಿ ಮಾಡಿ ಬೇಗ ಇದನ್ನು ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ನನ್ನ ಹೆಸರು ಮಹಾಲಕ್ಷ್ಮಿ ಅಂತ, ಹಾಸನ್ ಡಿಸ್ಟಿಕ್ಕು, ಶ್ರವಣಬೆಳಗೊಳ. ನಮಗೆ ಇವಾಗ ಮೊಬೈಲ್ ಕೊಟ್ಟಿರೋದ್ರಿಂದ ಮೊಬೈಲ್ ವರ್ಕ್ನೇ ಮಾಡೋದೋ ಇಲ್ಲ ಮಕ್ಳುಗಳಿಗೆ ನಾವು ಶಾಲಾ ಪೂರ್ವ ಶಿಕ್ಷಣನೇ ಮಾಡೋದೋ ಯಾವ್ದು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅದರಲ್ಲಿ ನಮಗೆ ವರ್ಕ್ ಪ್ರೆಷರು ಜಾಸ್ತಿ ಆಗ್ತಿದೆ. ಯಾವ ಡಿಪಾರ್ಟ್ಮೆಂಟ್ ಕೆಲಸ ಬರಲಿ ಫಸ್ಟ್ ಅಂಗನವಾಡಿಯವರೇ ಕಾಣಿಸ್ತಾರೆ, ಎಲ್ಲ ಕೆಲಸನೂ ಅಂಗನವಾಡಿಯವ್ರಿಗೆ ಕೊಡ್ತಾರೆ. ಒಂದು ಎಲೆಕ್ಷನ್ ಡ್ಯೂಟಿ ಆಗಲಿ ಇಲ್ಲ ಆಸ್ಪತ್ರೆ ಕೆಲಸ ಆಗಲಿ, ಈಗ ನಾವು ಆಸ್ಪತ್ರೆ ಕೆಲಸನ ನಾವು ಮಾಡ್ಕೊಡ್ತೀವಿ, ನಮ್ಮ ಕೆಲಸ ಆಸ್ಪತ್ರೆಯವ್ರು ಏನೂ ಮಾಡಿಕೊಡಲ್ಲ. ಅದರಿಂದ ಬೇರೆ ಕೆಲಸಗಳನ್ನ ಬಿಟ್ಟು ಬರೀ anganavadi ವರ್ಕರ್ಸು anganavadi ಕೆಲಸ ಮಾತ್ರ ಮಾಡಬೇಕು, ಆ ಥರ ಮಾಡಿಕೊಡ್ಬೇಕು. ಮತ್ತು ಬಿ ಎಲ್ ಒ ಕೆಲಸಗಳಿಂದ ರದ್ದುಗೊಳಿಸ್ಬೇಕು ನಮ್ಮನ್ನೆಲ್ಲ. ಆಮೇಲೆ ನಮಗೆ ಕರೆಕ್ಟಾಗಿ ಸಂಬಳಗಳು ಹಾಕ್ತಿಲ್ಲ, ಸಂಬಳಗಳು ಹಾಕಬೇಕು. ಮತ್ತು ನಮಗೆ ಒಂದು ವ್ಯವಸ್ಥಿತವಾದ ಯೂನಿಫಾರ್ಮ್ ಕೊಡಬೇಕು. ಯೂನಿಫಾರ್ಮ್ಗಳು ಕೊಡ್ತೀವಿ ಅಂತಾರೆ, ಕ್ವಾಲಿಟಿ ಇರಲ್ಲ ಅಂಥ ಯೂನಿಫಾರ್ಮ್ಗಳನ್ನ ಕೊಡ್ತಾರೆ. ಅದರಿಂದ ತುಂಬ ಚೆನ್ನಾಗಿರೋ ಅಂಥ ಯೂನಿಫಾರ್ಮ್ಗಳನ್ನ ಕೊಡಬೇಕು.
ನಮ್ಮ ಹೆಸರು ರೇಣುಕಮ್ಮ ಎನ್ ಅಂತ ಹೇಳಿ, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ನಾವು ಪ್ರತಿಭಟನೆಗೆ ಬಂದಿರೋದು ನಮಗೆ ಕೆಲಸ ಜಾಸ್ತಿ, ಸಂಬಳ ಕಡಿಮೆ. ನಮ್ಮನ್ನೇನು ಅಂತ ವಿಚಾರಿಸೋದೇ ಇಲ್ಲ ಸರ್ಕಾರದವರು. ಬರ್ತೀವಿ, ಹೋಗ್ತೀವಿ, ಕರೆಸ್ತಾರೆ, ಬರ್ತೇವೆ, ಹೋಗ್ತೇವೆ, ಹಿಂಗೆ ಇದನ್ನು ಮಾಡ್ತಾನೇ ಇರ್ತಾರೆ. ಅದಕ್ಕೆ ನಾವು ಕೆಲಸ ಎಲ್ಲ ಇದರಿಂದನೂ ಮಾಡ್ತಾನೇ ಇದ್ದೀವಿ ಕೆಲಸಗಳ, ಸಂಬಳ ಮಾತ್ರ ಕಡಿಮೆ ಕೊಡ್ತಾನೇ ಇದ್ದಾರೆ.
ಆದರೆ ಈಗ ಎಷ್ಟು ಕೆಲಸ ಕೊಡ್ತಾರೆ ಅಂದರೆ ಮಾಡ್ಬೋದು, ಮಾಡೋದಕ್ಕೇನಲ್ಲ. ಆದರೆ ಅದಕ್ಕೆ ತಕ್ಕಂತೆ ಅವ್ರು ಪ- ಕೊಡ್ತಕ್ಕಂಥ ಒಂದು ಪ್ರತಿಫಲದಲ್ಲಿ ಸ್ವಲ್ಪನಾದರೂ ಅವರು ತೋರಿಸಿದ್ರೆ ಆಸೆನ, ಅದರಲ್ಲಿ ನಮಗೂ ಒಂದು ಸ್ವಲ್ಪ ಉತ್ಸಾಹ ಇರುತ್ತೆ ಕೆಲಸ ಮಾಡೋಕ್ಕೆ. ಆದರೆ ಅದರಲ್ಲಿ ಕೆಲಸ ಮಾತ್ರ ಬೇಕು, ಬೇರೆ ಇನ್ನೇನು ಬೇಡ ಅವರಿಗೆ. ಇಷ್ಟು ದಿವಸ ಈ ಕೊರೋನಾ ಕೊರೋನಾ ಅಂತ ಎಲ್ರಿಗೂ ಟೀಚರ್ಸ್ಗಳಿಗೆಲ್ಲ ರಜೆ ಕೊಟ್ಟರು. ಆದರೆ ನಾವು ಯಾವತ್ತೂ ಒಂದು ದಿನ ರಜೆ ಕೊಡೋದ್ ರೀತಿ ಕೆಲಸ ತೊಡಗಿಸ್ಕೊಂಡ್ರು. ಈಗ ಮಕ್ಕಳನ್ನ ಕರೆಸಿ ಮಾಡ್ರಿ ಅಂತಾರೆ, ಐದು ದಿನಕ್ಕೆ ಐದು ಮಕ್ಕಳನ್ನ ಮಾತ್ರ ಕರೆಸ್ರಿ ಅಂತ ಹೇಳ್ತಾರೆ. ಆದರೆ ಐದು ಮಕ್ಕಳನ್ನ ಕರೆಸಿದ್ರೆ ಇನ್ನು ಉಳಿದ ಮಕ್ಕಳನ್ನ ಅವ್ರ ಪೇರೆಂಟ್ಸ್ಗಳು ಸುಮ್ಮನಿರ್ಬೇಕಲ್ಲ, ಅದರಲ್ಲೂ ಈಗ ಗೊಂದಲ ಆಗುತ್ತೆ. ಆ ಒಂದು ಇದರಲ್ಲಿನೂ ನಮಗೂ ಯಾವ ರೀತಿ ಮಾಡಬೇಕು ಏನು ಅನ್ನೋದ್ರ ಬಗ್ಗೆನ ನಾವು ತುಂಬ ಯೋಚನೆ ಮಾಡಬೇಕಾಗತ್ತೆ.
ನಿಂಗಮ್ಮ ಹಿರೇಮಠ ಅಂತೇಳಿ ಬಸವನ ಬಾಗೇವಾಡಿ ತಾಲೂಕಿಂದ, ಬಿಜಾಪುರ ಡಿಸ್ಟಿಕ್ಕಿಂದ ಬಂದಿದ್ದೀವಿ. ನಾವು A I U T C ಸಂಘದಿಂದ ಮಾತಾಡ್ತಿದ್ದೀನಿ. ನಾವು ಈಗಾಗಲೇ anganavadi ಕಾರ್ಯಕರ್ತರು ಕರೋನಾ ಟೈಮ್ದಾಗ ಹೆಚ್ಚೆಚ್ಚಿಗೆ ಎಷ್ಟು ಸ- ಎಷ್ಟು ನಮ್ಮ ನಮ್ಮ ಸಾವಿನ ಬಾಗಿಲ ತೆಗೆದ್ರು ಈ ಕ ಆ, ಕರುಣೆಗೆಟ್ಟ ಕಾನೂನಿಗೆ ಇದು ಇಲ್ಲ. ಆಮೇಲೆ ಮಿನಿಸ್ಟ್ರುಗಳಿಗೆ ಬೆಲೆ ಇಲ್ಲ, ನಮಗೆಲ್ಲ ಬೆಲೆ ಕೊಡ್ಲಾರಂಗ. ನಾವು ಇವತ್ತು ಮೂವತ್ತೈದು ವರ್ಷಲಿಂದ ಸತತ ಪ್ರಯತ್ನ ಪಟ್ಟರು ಕೇವಲ ಹತ್ತು ಸಾವಿರ ಪಗಾರ ಕೊಟ್ಟು ಹತ್ತು ತಾಸು ದುಡಿಸಿಕೊಳ್ಳುತ್ತಿದ್ದಾರೆ. ಆದರೂ ನಮ್ದು ಕಾಯಮಿ ವೇತನ ಮಾಡಲಿ ಇಲ್ಲ. ನಮ್ಮ ಸಿ ಮತ್ತು ಡಿ ಗ್ರೂಪರನ್ನಾಗಿ ವರ್ಕ ಸರ್ಕಾರಿ ನೌಕರನ್ನಾಗಿ ಮಾಡೋ ಮಟ್ಟ ನಾವು ಹೋರಾಡುತ್ತೇವೆ.
ರೇಣುಕಾ ಅವಾರಿ, ಕುಂದಗೋಳ. ಬೇಡಿಕೆ ನಮ್ಮ ಗೌರವಧನ ಹೋಗ್ಬೇಕು, ಪರ್ಮನೆಂಟ್ ಮಾಡ್ಕೋಬೇಕು, ಆಮೇಲೆ ಗೌರವಧನ ಹೆಚ್ಚಿಸ್ಬೇಕು. ಮತ್ತು ನಮ್ಮ ಎಲ್ಲ ಒಂದೊಂದು ಒಂದು ಹತ್ತು ಬೇಡಿಕೆ ಅದಾವೆ ರೀ ನಮ್ಮವು. ಅದರಲ್ಲಿ ಒಂದು ನಾಲ್ಕು ಬೇಡಿಕೆಯಾರ ನಮಗೀಗ ಆಗ್ಬೇಕಂತನ ನಾವು ಎಷ್ಟು ಸರಿ ಬರ್ತೀವಿ, ಆಗೇ ಇಲ್ಲ. ಈ ಸಲ ಆಗ್ಬೇಕು ಅಂದ್ಕೊಂಡೇವಿ ನಾವು.
ನಮ್ಮನ್ನೆಲ್ಲ anganavadi ಸಹಾಯಕಿಯರನ್ನು ಮತ್ತು ಕಾರ್ಯಕರ್ತೆಯರನ್ನು ಕಾಯಂಗೊಳಿಸ್ಬೇಕು. ಎರಡನೇದಾಗಿ ನಮಗೆ ಪಿಂಚಣಿ ಸೌಲಭ್ಯ ಒದಗಿಸ್ಕೊಡ್ಬೇಕು. ಮತ್ತು ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಫೋನ್ ಏನು ಕೊಟ್ಟಿದ್ರಲ್ಲ, ಆ ಫೋನ್ ನಮಗೇನು ಮಾಡೋಕ್ಕಾಗ್ತಾಯಿಲ್ಲ. ಆ ಫೋನ್ ದಯವಿಟ್ಟು ವಾಪಸ್ ತೊಗೊಂಬಿಟ್ಟು ಮತ್ತೊಂದು ಇಪ್ಪತ್ತು ರಿಜಿಸ್ಟರ್ ಕೊಟ್ಟರೆ ಬರೋಕೆ ನಾವು ಓಕೆ ಇದೀವಿ. ಎಲ್ಲ ಇಲಾಖೆಗೆ ಎಲ್ಲ ಇಲಾಖೆಗಳ ಕೆಲಸ ನಮಗೆ ಯಾಕೆ ಕೊಡಬೇಕು? ಎಲ್ಲ ಇಲಾಖೆ ಕೆಲಸ ನಾವೆಲ್ಲ ಯಾಕೆ ಮಾಡಬೇಕು? ಈ ಕೆಲಸ ಮಾಡೋದು ನಮಗೆ ಕಷ್ಟ ಆಗ್ಬಿಟ್ಟಿರ್ತೈತಿ.
ಬೆಳಿಗಂಟು
ಎಲ್ಲ ಇಲಾಖೆದು ನಮ್ಗೆ ಯಾಕೆ ಕೊಡಬೇಕು ರೀ ಸರ? ಹೌದಲ್ಲ? ಬಟ್ ಈ ಹೋರಾಟ ನಾವು ಯಾವ ಕರೆ ಹೇಳ್ಬೇಕಂದ್ರೆ ಇಲ್ಲಿಗೆ ಹೋಗಲ್ಲ ನಾವು. ಸಾಯಂಕಾಲ ಎಂಟು ದಿನ ಇಲ್ಲೇ ಉಪವಾಸ ಸತ್ಯಾಗ್ರಹ ಮಾಡೋಕ್ಕೂ ನಾವೆಲ್ಲ ರೆಡಿಯಾಗಿ ಬಂದೀವಿ. ಇಲ್ಲ ಅಂದ್ರೆ ನಾವು ಮುಂದೆ ಡೆಲ್ಲಿಗೆ ಹೋಗೋದಂತೂ ಗ್ಯಾರಂಟಿ. ಇಲ್ಲಿಂದ ಡೈರೆಕ್ಟ್ ಡೆಲ್ಲಿಗೆ ಹೋಗೋದು.
ಇಡೀ ರಿಟೈರ್ಡ್ ಆಗಿರೋರಿಗೆ ನಿವೃತ್ತಿ ಬರಬೇಕು ಅಂತಂದರೆ ಐವತ್ತು ಸಾವಿರ ವರ್ಕರ್ಗೆ, ಮೂವತ್ತು ಸಾವಿರ ಎಲ್ಪರ್ಗಳಿಗೆ ಅಂತ ಹೇಳಿದ್ದಾರೆ. ಅಂದ್ರೆ ಅವರು ಯಾರಿಗೂ ರಿಟೈರ್ಡ್ ಆಗಿರೋರಿಗೆ ಇನ್ನೇನು ಹತ್ತು ಹದಿನೈದು ವರ್ಷ ಆಗಿರೋರಿಗೆ ಯಾರಿಗೂ ಬಂದಿಲ್ಲ ಇನ್ನೂ. ಎಲ್ಲ ವಯಸ್ಸಾಗಿ ಮನೆಯಲ್ಲೆಲ್ಲ ಇದ್ದಾರೆ. ಅವ್ರದ್ದು ಅವ್ರ ಜೀವನ ಮಾಡೋಕ್ಕೆ ಕಷ್ಟ ಆಗಿದೆ. ಅದನ್ನು ಬೇಡಿಕೆ ಮಾಡ್ತಾಯಿದ್ದೀವಿ. L K G U K G ಇದನ್ನು ಅಂಗನವಾಡಿಲೇ ಮಾಡಿಬಿಟ್ಟು ಅಂದ್ಬಿಟ್ಟು ಅವ್ರಿಗೆ ತರಬೇತಿ ಕೊಡಬೇಕು ಅಂತ ಕೇಳ್ತಾಯಿದ್ದೀವಿ. E S I P S C ಅದನ್ನು ಕೇಳ್ತಾಯಿದ್ದೀವಿ. ಎಷ್ಟೊಂದು ಬೇಡಿಕೆಗಳಿವೆ, ಅವರು ಯಾವುದನ್ನೂ ಈಡೇರಿಸ್ತಾ ಇಲ್ಲ. ನಾವು ಬರೀ ಸ್ಟ್ರೈಕ್ ಮಾಡ್ಕೊಂಡು ಮಾಡ್ಕೊಂಡು ಹೋಯ್ತಾ ಇರೋದೆ. ಸಂಬಳನೂ ಹೆಚ್ಚು ಮಾಡಿಲ್ಲ, ಕಾಯಮ್ಮೂ ಮಾಡಿಲ್ಲ.
ಕೊರೋನಾ ಇದ್ರೂ ಸಹಿತ ನಮ್ಮ ಜೀವ ಒತ್ತೆ ಇಟ್ಟು ಇಲ್ಲಿ ಮಟ್ಟ ಬಂದಿದ್ದೀವಿ ನಮ್ಮ ಬೇಡಿಕೆ ಈಡೇರಿಸೋ ಸಲುವಾಗಿ. ಹಾಂ, ಎರಡು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರೆ ಯಾರು ಸತ್ತ ವರ್ಕರ್ಗೆ ಎರಡು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು. ಕೊರೋನಾ ಒಂದು ಸತ್ತ ವರ್ಕರ್ಗೆ ಯಾರಿಗೂ ದ ದುಡ್ಡು ಕೊಟ್ಟಿಲ್ಲ.
ನಾವು ವರ್ಷಕ್ಕೊಂದ್ಸರಿ ಇಲ್ಲಿ ಸ್ಟ್ರೈಕ್ ಬರ್ತಾನೆ ಇದ್ದೀವಿ. ಬಟ್ ಏನು ಮಾಡೋದು, ಅದು ಜಾಸ್ತಿ ಏನೂ ಆಗ್ತಿಲ್ಲ ನಮಗೆ. ಗಾ ಜಾಸ್ತಿ ಕೆಲಸ, ಕಡಿಮೆ ಸಂಬಳ ಇದೆ. ಕ ನಮಗೆ ಕಾಯಂ ಮಾಡಬೇಕು, ಅದು ಬಿಟ್ಟರೆ ಬೇರೆ ಏನು ಬೇಡ. ಅಟ್ಲೀಸ್ಟ್ ಒಂದು ಡಿ ಗ್ರೂಪ್ ಏನಾದರೂ ಮಾಡಿದರೆ ಎಲ್ಲರೂ ಅವ್ರ ಜೀವನ ನೋಡ್ಕೋಬೋದು. ಯಾಕೆಂದರೆ ಒಂದು ಇವಾಗ ಸಣ್ಣ ಹಳ್ಳಿ ಕೂಡ ಒಂದು ಬಾಡಿಗೆ ರೇಟು ತುಂಬಾ ಇದೆ. ಮನೆಗಳಲ್ಲಿ ಬಾಡಿಗೆ ಕಂತು ಮತ್ತು ನಲ್ಲಿ ಬಿಲ್ಲು, ನೀರಿನ ಬಿಲ್ಲು, ವಾಟ್ರ್ ಬಿಲ್ಲು ಮತ್ತು ರೇಷನ್ನು, ತರಕಾರಿ ನಿಭಾಯಿಸೋದು ಕಷ್ಟ. ಆ ಟೀಚರ್ ಆಗಲಿ, anganavadi ಟೀಚರ್ ಆಗಲಿ, ಎಲ್ಪರ್ ಆಗಲಿ, ಅವರದ್ದು ಜೀವನ ರೂಪ್ಸೋದು ಭಾಳ ಕಷ್ಟ ಆಗುತ್ತೆ. ಬಟ್ ಕಲ್ಸ್ ಕೆಲಸ ತುಂಬಾ ಇದೆ, ಅದು ಮಾಡ್ ಮಾಡ್ತಾ ಬರ್ತಾ ಇದ್ದೀವಿ. ಕೆಲಸ ಜಾಸ್ತಿ ಇದೆ, ಅದಕ್ಕೋಸ್ಕರ ಕಾಯಂ ಮಾಡಿರಿ ಅಂತ ಬೇಡ್ಕೊಳ್ತೀವಿ.
ಒಬ್ಬ anganavadi ಕಾರ್ಯಕರ್ತೆ ಬೆಳಗ್ಗೆ ಒಂಬತ್ತುವರೆಗೆ ಹೋದ್ರೆ ಇಡೀ ಗ್ರಾಮದ ಜನತೆ ಸುಖ ದುಃಖ ಕಷ್ಟಗಳನ್ನೆಲ್ಲ ಪ್ರತಿ ಒಬ್ರದ್ದು ನಾವು ನೋಡ್ಕೋಬೇಕಾಗತ್ತೆ. ಈಗಿನ ಸನ್ನಿವೇಶದಲ್ಲಿ ಕೊರೋನಾ ಕೊರೋನಾ ವಾರಿಯರ್ಸ್ ಆಗಿ ರಾತ್ರಿ ಹತ್ತು ಗಂಟೆ ಆಗಲಿ ಹನ್ನೊಂದು ಗಂಟೆ ಆಗಲಿ ಒಂದು ಫೋನ್ ಮಾಡೋದು, ಪಿ ಡಿ ಅವರಾಗಲಿ ಇನ್ನೊಬ್ಬರೇ ಆಗಿರಲಿ, ಇಂಥವ್ರು ಊರಿಗೆ ಬಂದಿದ್ದಾರೆ ಅಂದಾಗ ರಾತ್ರಿ ಆಗಲೂ ಅಂದೇನೆ ಕೊರೋನಾ ಸ ವಾರಿಯರ್ಸ್ ಆಗಿ ನಾವು ಅವ್ರಿಗೆ ಸೇವೆ ಕೊಟ್ಟಿದ್ದೀವಿ. ಅದು ಒಂದು ಕಡೆ ಸಂತೋಷ. ಆದ್ರೂ ಸರ್ಕಾರ ನಮ್ಮನ್ನು ಮಾತೃವಂದನ, ಭಾಗ್ಯಲಕ್ಷ್ಮಿ ಯೋಜನೆ ಹಾಗೂ ಮಾತೃಶ್ರೀ ಯೋಜನೆ ಈ ಥರ ಎಲ್ಲ ಯೋಜನೆಗಳಿಗೂ ನಮ್ಮನ್ನು ಅಳವಡಿಸ್ಕೊಂಡಿದೆ. ಮತ್ತು ಹಾಗೇನೆ ಈಗ ಆರರಿಂದ ಹದಿನೆಂಟು ವರ್ಷ ಮಕ್ಕಳ ಸರ್ವೆ, ಶಾಲಾ ಆ ಒಂದು ಇಲಾಖೆಯ ವತಿಯಿಂದನೂ ಸಹ ನಮ್ಮನ್ನ ಸರ್ವೆಗೆ ಹಾಕೊಂಡಿದ್ದಾರೆ. ನಮ್ಮದೇ ಮೊಬೈಲ್ ಹಾಕೋಬೇಕು, ಆದ್ರೂ ಆ ಮೊಬೈಲಲ್ಲಿ ಸರ್ವೆ ತಿಳಿದವರಿಗೂ ಇದೆ, ತಿಳಿದೇ ಇದ್ದವರಿಗೂ ತುಂಬಾನೇ ಕಷ್ಟ ಆಗಿದೆ. ಎಷ್ಟೋ ಕಾರ್ಯಕರ್ತೆಯರು ಬಿದ್ದು ಕಾಲನ್ನ ಮುರ್ಕೊಂಡಿದ್ದಾರೆ ನಮ್ಮಲ್ಲಿ. ಆದ್ರೆ ಅವ್ರಿಗೆ ಯಾವುದೇ ರೀತಿಯ ಪರಿಹಾರ ಕೊಟ್ಟಿಲ್ಲ. ಗ್ರಾಮ ಪಂಚಾಯತಿಯಿಂದ ಸರ್ವೆ ಮಾಡಿಸ್ತಾ ಇದ್ದಾರೆ. ನಂದು ಫ್ರೆಂಡ್ಸ್ ಆದಂಥವ್ರು ಸಹ ಕಾಲು ಮುರ್ಕೊಂಡು ಮೂರು ತಿಂಗಳು ರಜೆಯಲ್ಲಿ ಕುತ್ಕೊಂಡಿದ್ದಾರೆ. ಅವ್ರ ಜೀವನಾಂಶ ಏನು ಅನ್ನೋದು ಯಾವುದೂ ಯಾವುದೇ ರೀತಿಲೂ ಬಗೆಹರ್ಸಕ್ಕಾಗಿಲ್ಲ. ಗ್ರಾಮ ಪಂಚಾಯತಿಯರು ಅಯ್ಯೋ ಅಂತಾರೆ ಹೊರತು ನಮ್ಗೆ ಯಾವುದೇ ಸಹಕಾರ ಇರಲ್ಲ, ನಮ್ಗೆ ಯಾವುದೇ ಬೆಂಬಲ ಇರಲ್ಲ, ಯಾವುದೇ ರೀತಿಯ ಸಪೋರ್ಟ್ ಇರಲ್ಲ. ಹಾಗಾಗಿ ಒಂದು ಯಾವುದೇ ಒಂದು ಯೋಜನೆ ಬರಲಿ, ಯಾವುದೇ ಅನುದಾನಗಳು ನಿಯ ನಿಯಮಿತವಾಗಿ ಕೊಡೋದಿಲ್ಲ. ಯಾವುದೇ ಒಂದು ತುಂಬಾನೇ ಕಷ್ಟ ಈಗ ಒಂದು ಕಷ್ಟ ಆಗ್ತಾ ಇದೆ. ಹಾಗಾಗಿ ಎಲ್ಲ ರೀತಿಲೂ ಸರ್ಕಾರ ನಮಗೆ ಸ್ಪಂದಿಸಿ ನಮ್ಮ ಕಷ್ಟ ಸುಖಗಳನ್ನ ಸಹಕಾರ ಮಾಡಬೇಕು ಅಂತ ವಿನಂತಿ ಮಾಡ್ಕೊತಾ ಇದೀವಿ.
ಬಳ್ಳಾರಿ ನಗರದಿಂದ ರೆಹನಾ ಬೇಗಂ ಅಂತ ಬತ್ರಿ ಫಸ್ಟ್ ಕೇಂದ್ರದಿಂದ ಮಾತಾಡ್ತಾ ಇದ್ದೀನಿ. ನಮಗೆ ಈಗಾಗಲೇ anganavadi ಕೇಂದ್ರದಲ್ಲಿ ಹನ್ನೊಂದು ರಿಜಿಸ್ಟರ್ಗಳು ಮಾತ್ರನೇ ಉಳಿಸ್ತೀವಿ ಅಂತ ಹೇಳಿದರು. ಆ ಹನ್ನೊಂದು ರಿಜಿಸ್ಟರ್ ಬಿಟ್ಟು ಅನೇಕ ರಿಜಿಸ್ಟರ್ಗಳು ಪ್ರತಿ ತಿಂಗಳ ಒಂದು ರಿಜಿಸ್ಟರ್ ಈ ರಿಜಿ ಈ ತಿಂಗಳ ಈ ರಿಜಿಸ್ಟರ್ ಮುಗೀತು, ಬರೋ ತಿಂಗಳು ಕಡಿಮೆ ಆಗುತ್ತೆ ಅನ್ನೋದು ಹಾಗೆ ಇಲ್ಲ. ಪ್ರತಿ ತಿಂಗಳ ನಮಗೆ ಎರಡು ಮೂರು ರಿಜಿಸ್ಟರ್ಗಳು ಹೆಚ್ಚು ಹೆಚ್ಚನೇ ಆಗ್ತಾ ಇದೆ ಹೊತ್ತಾಗಲಿ ಕಡಿಮೆ ಆಗ್ತಾ ಇಲ್ಲ. ನಮ್ಮ ಕೆಲಸ ಹೆಚ್ಚೇ ಆಗ್ತಾ ಇದೆ ಹೊತ್ತು ಕಡಿಮೆ ಆಗ್ತಾ ಇಲ್ಲ. ಆದರೆ ನಮ್ಮ ಮೊಬೈಲ್ನಲ್ಲಿ ಮೊಬೈಲ್ ಕೊಟ್ಟುಬಿಟ್ಟಿದ್ದಾರೆ. ಆ ಮೊಬೈಲ್ನಲ್ಲಿ ಕೆಲಸ ನಮಗೆ ಮಾಡೋಕ್ಕೂ ಸರಿಯಾಗಿ ಬರೋದಿಲ್ಲ. ಆದರೂ ನಮಗೆ ಎಷ್ಟು ಒತ್ತಡ ಇಡ್ತಾರೆ ಕೆಲಸಕ್ಕೆ. ಸಂಬಳ ನೋಡಿದ್ರೆ ಕಡಿಮೆ ಇದೆ, ಕೆಲಸ ನೋಡಿದ್ರೆ ತುಂಬ ಹೆವಿಯಾಗಿದೆ. ನಾವು ಈ ಕೆಲಸ ಮಾಡಲಾರ್ದೆ ನಮ್ಮ ಮಕ್ಕ ನಮ್ಮ ಕುಟುಂಬನ ಪೋಷಿಸಲಾರ್ದೆ ಭಾರಿ ನಾವು ಕಷ್ಟದಲ್ಲಿದ್ವಿ.
ಮಹಿಳೆಯರನ್ನು ಬೀದಿಗಿಳಿಸುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ಕನಿಷ್ಠ ವೇತನ ಜಾರಿಗೆ ಮಾಡದಿರುವ ಸರ್ಕಾರಕ್ಕೆ, ಪಿಂಚಣಿ ಯೋಜನೆ ಜಾರಿಗೆ ಮಾಡದಿರುವ ಸರ್ಕಾರಕ್ಕೆ ನಮ್ಮ ನ್ಯಾಯಯುತವಾದ ಬೇಡಿಕೆಗಳು.